ನೇರವಾಗಿ ವಿಷಯಕ್ಕೆ ಬರ್ತಾರೆ ಇವತ್ತು ಏನು ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಒಂದು ತನಿಖೆ ನಡೀತಾ ಇದೆ ಧರ್ಮಸ್ಥಳದಲ್ಲಿ ಆದಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳ ಬಗ್ಗೆ ಎಸ್ಐಟಿ ತನಿಖೆ ನಡೀತಾ ಈ ಸಂದರ್ಭದಲ್ಲಿ ಬಾಂಬ್ ಬ್ಲಾಸ್ಟ್ ಕುಕರ್ ಬ್ಲಾಸ್ಟ್ ಆ ಬ್ಲಾಸ್ಟ್ ಈ ಬ್ಲಾಸ್ಟ್ ಅಂತ ಇಲ್ಲಿ ಬಿಜೆಪಿಯ ಕೆಲವು ನಾಯಕರುಗಳು ಸುಳ್ಳು ಸುಳ್ಳು ಮಾಹಿತಿಗಳನ್ನು ನೀಡಿ ಧರ್ಮ ಮತ್ತು ಅಧರ್ಮವನ್ನು ಬೇರೆ ಮಾಡುವುದು ಬಿಟ್ಟು ಇಲ್ಲಿ ಮತಾಂಧತೆಯನ್ನು ಮತ್ತು ಕೋಮಗಲಭೆ ಸೃಷ್ಟಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಇದು ಅಕ್ಷಮ್ಯ ಅಂತ ಹೇಳಿಕೆಯನ್ನು ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ ಅದರ ಜೊತೆ ಜೊತೆಯಾಗಿ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಒಂದು ಪ್ರಶ್ನೆಯನ್ನು ವೀರೇಂದ್ರ ಹೆಗ್ಗಡೆ ಪಾರ್ಲಿಮೆಂಟ್ನಲ್ಲಿ ಕಳೆದ ಆರನೇ ತಾರೀಕಿಗೆ ಪ್ರಶ್ನೆಯನ್ನು ಮಾಡ್ತಾರೆ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು ಅರವತ್ತೇಳರಲ್ಲಿ ಶಾಲಾ ಕಾಲೇಜುಗಳಲ್ಲಿ ಬಾಂಬ್ ಬ್ಲಾಸ್ಟಿನ ಬಗ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಯಾವ ರೀತಿಯ ಒಂದು ರಕ್ಷಣೆ ಬದ್ಧತೆ ನಿಮ್ಮಲ್ಲಿ ಇದೆ ಅಂತ ಹೇಳೋದನ್ನ ಪ್ರಶ್ನೆಯನ್ನು ಮಾಡ್ತಾರೆ ಇಡೀ ಜಗತ್ತೇ ಇವತ್ತು ಪ್ರಶ್ನೆ ಮಾಡ್ತಾ ಇದೆ ಒಂದು ಅನಾಮಿಕ ಬಂಧು ಊತಿಟ್ಟ ಸವಗಳನ್ನು ಮೇಲೆ ತೆಗಿಲಿಕ್ಕೆ ಹಲವಾರು ವರ್ಷಗಳಿಂದ ಊತಿಟ್ಟದ್ದು ಮಣ್ಣು ಅಂತ ಹೇಳಿದರೆ ಸವೆದು ಹೋಗುವಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಯಂತ್ರದ ಅವಶ್ಯಕತೆ ಇದೆ ಜಿ ಪಿ ಇದ್ದು ಅದನ್ನಾದರೂ ಪಾರ್ಲಿಮೆಂಟ್ ಅಲ್ಲಿ ಕೇಳಿದರೆ ನಾವು ಓದ್ತೇವೆ ಅದನ್ನು ಏನೊಂದು ದೊಡ್ಡ ಮನಸ್ಸಿನಲ್ಲಿ ಅವರು ಕೇಳಿದ್ದಾರೆ ಆದಷ್ಟು ಬೇಗ ಇವರಿಗೆ ನ್ಯಾಯ ಬೇಕು ಅಂತ ಕಾಣಿಸ್ತದೆ ಸತ್ಯ ಹೊರಗಡೆ ಬರಬೇಕಲ್ಲ ಅಂತೇಳಿ ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರ ಪ್ರಶ್ನೆ ಏನಂತ ಹೇಳಿದ್ದಾರೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ರಕ್ಷಣೆ ಹೇಗೆ ಕೊಡ್ತೀರಿ ಬಾಂಬ್ ಬ್ಲಾಸ್ಟಿನ ಬಗ್ಗೆ ಮತ್ತೊಂದು ಕಡೆಯಲ್ಲಿ ಇಲ್ಲಿ ಬಿಜೆಪಿ ನಾಯಕರುಗಳು ಬಾಂಬ್ ಬ್ಲಾಸ್ಟಿನ ಬಗ್ಗೆ ಯಾವತ್ತೋ ಏನು ಸುದ್ದಿಯಲ್ಲಿದ್ದನ್ನು ಈಗ ತೆಗಿಲಿಕ್ಕೆ ಶುರು ಮಾಡಿದ್ದಾರೆ ನನಗೆ ಅನ್ನಿಸುವಂಥದ್ದು ಇದರಲ್ಲಿ ಏನೋ ಒಂದು ಷಡ್ಯಂತ್ರ ಇದೆ ಅದಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ ಏನು ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ ಪಾರ್ಲಿಮೆಂಟ್ ಅಲ್ಲಿ ಕೇಳಿದ ಪ್ರಶ್ನೆಗೂ ಮತ್ತು ಇಲ್ಲಿ ಬಿಜೆಪಿ ನಾಯಕರುಗಳು ಮಾಡುವಂತ ಆರೋಪಕ್ಕೂ ಎರಡು ತಾಳೆ ಆಗ್ತದೆ ಅನ್ನಿಸ್ತದೆ ನನಗೆ ಯಾಕಂತೇಳಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅನಾಹುತ ಆಗ್ಲಿಕ್ಕೆ ಸಾಧ್ಯತೆ ಇದೆ ಎಸ್ ಎಸ್ ಟಿ ನಿಲ್ಲಿಸಿ ಇಡೀ ಪ್ರಕರಣವನ್ನು ಸಾಕ್ಷ್ಯ ಸಮೇತ ನಾಶ ಮಾಡಲಿಕ್ಕೆ ಹೊರಡ್ತಾರ ಏನು ಅಂತ ಅನ್ನುವಂತ ಭ್ರಮೆ ಎಲ್ಲ ನ್ಯಾಯಪರವಾಗಿ ಸತ್ಯಪರವಾಗಿ ಧರ್ಮಪರವಾಗಿ ಹೋರಾಟ ಮಾಡುವಂತಹ ನಾಯಕರುಗಳಿಗೆ ಇವತ್ತು ನಾವು ಭಯಭೀತರಾಗ್ತಾ ಇದ್ದೇವೆ ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ ಎಲ್ಲೆಲ್ಲಿ ಎಸ್ ಡಿ ಎಂ ಕಾಲೇಜಿನ ಎಸ್ ಡಿ ಎಂ ಸಂಸ್ಥೆಯ ಏನೇನು ಶಾಲಾ ಕಾಲೇಜುಗಳಿದ್ದಾವೆ ದೇವಸ್ಥಾನಗಳಿದ್ದಾವೆ ಅದಕ್ಕೆ ಎಲ್ಲದಕ್ಕೂ ಬಿಗಿ ಭದ್ರತೆಯನ್ನು ಕೊಡಬೇಕು ಅದರ ರಕ್ಷಣೆಯನ್ನು ಮಾಡಬೇಕು ಅದರ ಜೊತೆ ಜೊತೆಯಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಎಸ್ಐ ಕೊಡಿಸಬೇಕು